ಏನಂತ? ಹೌದ್.
ಅವು ನಾನು ಬಂದ ಬಳಕ ದೆವ್ವ ಅಂದ ಗಂಟು ಬಿತ್ತ.
ಇವತ್ತ.
ಏಯ್, ಈ ಮಾಯಾ ಪ್ರಪಂಚಕ್ಕೆ ಬಂದ ಮೇಲೊತ್ತ ಇವತ್ತಲ್ಲದ.
ಹಾ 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 ಹಾ.
ಅಲ್ಲಿ ನಮ್ಮ ಅಣ್ಣ ಅವ್ ಸುಮ್ಮಕೊಂಡು ಬೇಕಾದಾನ ಕರೆ.
ಹೌದ್.
ಅವ್ ಒಳಗೆ ನಾವು ಸುಮ್ಕೊಂಡು ಕೊಡ್ಬಾರ್ದು.
ಅವ್ಯಾರ್ರಿಪ್ಪ?
ಆ ಅವ ಇಲ್ಲೇ ಇಟ್ಟು ಕಾಡತ್ತಾನ ಮನ್ಯಾಗ ನಮ್ಮ.
ಚಿಗವ್ನ.
ಒಬ್ಬೇ ಸುಮ್ಕೊಂಡು ಅಲ್ಲ.
ಹೌದ್.
ಅದಕ್ಕೆ ಅವ ನಾನು ಬಂದ ಬಳಕ ದೆವ್ವ ಅಂದ ಗಂಟು ಬಿತ್ತ.
ಆನಂದ. ಹೌದ್.
ಕಟ್ಟಪಟ್ಟ ಮಾಡಿ ಗಳಿಸಿ ನೆವ ಮನ ಬಂಗಾರ.
ಹೌದ್.
ಏನು ಪ್ರೀತಿ ಮಾಡ್ಯಾರ ನನ್ನ ಬಂಧು ಬಳಗದವರ.
ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿತ್ತಂದ್ರ ಬಂಧು ಬಳಗದವ್ರು ಬಹಳ ಪ್ರೀತಿ ಮಾಡ್ತಾರ್ರಿಪ್ಪ.
ಅದ ಖಾಲಿ ಆತಂದ್ರ
ಸನ್ಯಾಕ್ ಹಾಯಂಗಿಲ್ಲ.
ಹಾ, ಅದಕ್ಕೆ ಹೇಳ್ಯಾರ ಇದೆಲ್ಲ ನಶ್ವರ ಅದ.
ಹೌದ್.
ನಮ್ಮಲ್ಲಿ ಭ್ರಾಂತಿ ಅದ.
ಏನತ್ತ?
ಇದು ಹೊಲ ಗಳಿಸ್ಯದ, ಮನಿ ಗಳಿಸ್ಯದ, ರೊಕ್ಕ ಗಳಿಸ್ಯದ, ರೂಪಾಯಿ ಗಳಿಸ್ಯದ, ಕಾಶಿ ಯಾತ್ರ ಮಾಡ್ಬೇಕು, ರಾಮೇಶ್ವರಕ್ಕೆ ಹೋಗ್ಬೇಕು.
ಹೌದು.
ಕಾಶ್ಯ ನೀರು ಒಯ್ದು ರಾಮೇಶ್ವರಕ್ಕೆ ಹಾಕಬೇಕು, ರಾಮೇಶ್ವರದ ನೀರು ಒಯ್ದು ಕಾಶ್ಯಾಗ ಬಿಡಬೇಕು.
ಹೌದು ಹೌದು.
ಇದು ಹೇಸು ಗುಣ ಇಟ್ಕೊಂಡು ಕಾಶಿಗೆ ಹೋದ್ರು ಖಾಲಿ ಐತೆ ಹೇಳ್ಯಾರ ಮಹಾತ್ಮರು.
ಹೌದು ಹೌದು.
ಅದಕ್ಕೆ ಹೇಳ್ತಾರ.
ಏನತ್ತ?
ಕಾಶಿ ರಾಮೇಶ್ವರ ದೇಶ ನಾನು ತಿರುಗಿ ಬಂದ ಸೋಸಿ ನೋಡ್ರ ಕರೆ ಕಾಣಲಿಲ್ಲ ಯಾವುದಾ.
ಹೌದು ಹೌದು.
ಅಲ್ಲಿ ನೀರ ಬರ್ತಾವ್ರಿ ಅವ್ವ ಇಲ್ಲೇ ಹರದ.
ಏನೋ ಕಾಶಿ ರಾಮೇಶ್ವರ ನೀರ್ ಬರ್ತಾವ ಈ ಕಡೆ ಹರ್ಕೊಂಡ.
ಹರ್ಕೊಂಡ ಮನ್ಯಾಗ ಹಡದ ಅವ್ವ ಅಪ್ಪಗ ಒಂದು ತುತ್ತ ಅನ್ನ ಹಾಕುಲ್ದವ್ರು.
ಹೌದ್.
ಮನಸ್ಸು ಹೊಲಸಿಟ್ಕೊಂಡ ಕಾಶಿಗೆ ಹೋದ್ರೇನ, ರಾಮೇಶ್ವರಕ್ಕೆ ಹೋದ್ರೇನ,
ಎಲ್ಲಾ ಕುಲ್ಲಂ ಕುಲ್ಲ ಅದ ಅಂತ ಹೇಳ್ತಾರ ಜ್ಞಾನಿಗಳು.
ಅಲ್ಲಿ ತಕ ಎಲ್ಲ ಬರೇ ಖಾಲಿನೇ ಅದ.
ಕಲ್ಲ ಮುಳ್ಳ ಕಾಣುದ.
ಅಲ್ಲಿ ತಕ ಬರೇ ಕಲ್ಲ ಮಣ್ಣ ಇರುವುದ, ರೊಕ್ಕದ ಮದ ಇದ್ದವ್ರಟ್ಟೆ ಆಕೃತ್ಲೆ ಹೋಗುವುದ.
ಚೈನಿ ಮಾಡಾಕ ಕಾಶಿ ರಾಮೇಶ್ವರ ಹೆಸರು ಹೇಳ್ಕೊಂಡು.
ಹಾ, ಅದಕ್ಕ ಭಗವಂತನಲ್ಲಿ ನಾವು ದುಡಿದಿದ್ದೆ ಕರೆ ಆದ್ರ ಅವ ಭಗವಂತ ನಮ್ಮ ಹತ್ತಿರ ತಾನಾಗೆ ಬಂದು ಇರ್ತಾನು.
ಕರೆ ಮನಸ್ಸು ಐತಿ ಕಾಶಿ.
ಅದಕ್ಕ ತಿಳ್ಕೊಂಡ ನಾವು ಇವತ್ತು ನಡಿಬೇಕಾದ್ರೆ ಎಲ್ಲನ್ನ.
ಹೆಂಗ್ರಿಪ್ಪ?
ಯೋಗಿನಾದ ಅಮೋಘ ಸಿದ್ಧ ಮುತ್ಯ ಇವತ್ತ ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ ಯೋಗಿ ಅನ್ಸ್ಕೊಂಡು.
ಹೌದ್. ಯಾವ್ಯಾವ ಯುಗಗಳ್ರಿಪ್ಪ?
ಅಂಬ ಋಷಿ, ದೌಮ್ಯ ಋಷಿ, ರೋಮ ಋಷಿ, ಗಣ ಋಷಿ, ಅಡಿಕೇಶ ಋಷಿ, ಓಮ ಋಷಿ, ಅಲಂಕೃತ ಯುಗದೊಳಗ ಯೋಗಿ ಋಷಿಯಾಗಿ
ಹೌದ್.
ಪರಮಾತ್ಮನ ಸೇವೆಯನ್ನ ಮಾಡಿ.
ಹೌದ್ ಹೌದ್ರಿಪ್ಪ.
ಒಂದಾನ ಒಂದು ದಿವಸ ಪಾರ್ವತಿ ಹೇಳ್ತಾಳ.
ಯಾರಿಗಿರಿಪ್ಪ?
ಅಂಸಿದ್ದ ಮುತ್ತಾಗ ಕೇಳ್ತಾಳ.
ಏನತ್ತ?
ಯಾಕ?
ಹೌದ್.
ಇವತ್ತು ನಮ್ಮ ಕಮಿಟಿ ಅವ್ರು ಹೇಳ್ಯಾರು.
ಏನತ್ತ?
ಸತ್ಯ ಸಿದ್ಧರ ಸಿದ್ಧಾರ್ಥಕನ್ನ ತಳಕಚ್ಚಿ ಹೇಳ್ಬೇಕು.
ಹೌದ್.
ಅಮೋಘ ಸಿದ್ಧ ಹೆಂಗ ಹುಟ್ಟಿದ, ಅಮೋಘ ಸಿದ್ಧನ ಹೊಟ್ಟಿಲೆ ಮುಂದೆ ಯಾರು ಹುಟ್ಟಿ ಬಂದ್ರು?
ಅವ್ರ ಹೊಟ್ಟೆ ಯಾರ್ಯಾರು ಧರ್ಮರು ಹುಟ್ಟಿ ಪವಾಡ ಮಾಡ್ರು, ಅಮೋಘ ಸಿದ್ಧ ಯಾರಿಗೇನು ಕೊಟ್ಟ ಯಾರಿಗೇನು ಬಿಟ್ಟ, ಅಮೋಘ ಸಿದ್ಧನ ಸಾರಾಂಶವನ್ನ
ತಳ ಹಿಡ್ಕೊಂಡ್ ಬರ್ಲಿ ಅಂದಾರ ಅವ್ರ ತಳ ಹಿಡ್ಕೊಂಡ.
ಯಾಕಂದ್ರ ಅವ್ರು ಯಾಕೆ ಹೇಳ್ಯಾರ ಗೊತ್ತಿಲ್ಲ.
ಯಾಕ್ರಿಪ್ಪ?
ಇದು ಪುಣ್ಯವಂತರ ನಾಡು, ಪುರಾಣ ಪಂಡಿತರ ನಾಡು, ತತ್ವಜ್ಞಾನಿಗಳ ನಾಡು, ವಿದ್ವಾಂಸರ ನಾಡು.
ಪುಣ್ಯಾತ್ಮರೇ,
ಇಲ್ಲಿ ಏನು ಮಾತಾಡ್ರು ಕೂಡ ಆಧಾರ ಕಚ್ಚೆ ಹೋಗ್ಲಿ ಅಂತ ಹೇಳ್ಯಾರು.
ಹೌದ್.
ಹೌದೇನಿಲ್ಲ?
ಹೇಳ್ಯಾರಪ್ಪ, ಹೇಳ್ಯಾರ.
ಅದಕ್ಕ ನನ್ನವ್ವ ಒಂದಾನ ಒಂದು ದಿವಸ ಅಮೋಘಸಿದ್ಧ ಮುತ್ತ ಕೇಳ್ತಾಳ.
ಪಾರ್ವತಾದೇವಿ.
ಪಾರ್ವತ ದೇವಿ.
ಏನತ್ತ?
ಅಮೋಘಸಿದ್ಧ, ನಮ್ಮ ಇಬ್ಬರ ಮೇಲೆ ನಿನ್ನ ಪ್ರೀತಿ ಯಾರ ಮೇಲೆ ಹೆಚ್ಚದಯಪ್ಪ ಅಂತ ಕೇಳಿದಳು.
ಓ, ಹೌದು.
ಅವಾಗ ಅಂಶದ ಮುತ್ತೆ ಹೇಳ್ತಾನ.
ಏನತ್ರಿಪ್ಪ?
ಯವ್ವ, ನಂದು ತಾಯಿ ತಂದೆ ಮೇಲೆ ಹೆಚ್ಚಿನ ಪ್ರೀತಿ ಅದವ ಅಂತ ಹೇಳಿದ.
ಹೌದು.
ಅವಾಗ ಇಟ್ಟು ಕೇಳಿ ನನ್ನ ಸುಮ್ಮಾಗ್ಲಿಲ್ಲ.
ಏನ್ ಮಾಡ್ತಾಳ್ರಿಪ್ಪ?
ನೋಡಪ್ಪ ಅಮೋಘಸಿದ್ಧ, ನಮ್ಮ ಇಬ್ಬರ ಮೇಲೆ ಯಾರ ಮೇಲೆ ನಿನ್ನ ಪ್ರೀತಿ ಹೆಚ್ಚದಲ್ಲ, ಒಬ್ಬರ ಹೆಸರು ಹೇಳಂದ್ರು.
ಹೌದ್. ಏನೋ ತಾಯಿ ವರಿಗೆ ಹಚ್ಚಿ ಕೇಳ್ತಾಳ.
ವರಿಗೆ ಹಚ್ಚಿ ಕೇಳಿದಳು ತಾಯಿ ಪಾರ್ವತ ದೇವಿ.
ಹೌದ್.
ಅವಾಗ ಅಂಶದ ಮುತ್ತೆ ಹೇಳ್ತಾನ.
ಏನತ್ರಿ ಸರ?
ಯವ್ವ, ಹರ ಮುನಿದರ ಗುರು ಕಾಯುವನು, ಗುರು ಮುನಿದರ ಕಾಯುವರು ಯಾರು? ತಂದಿ ಮ್ಯಾಲ ನನ್ನ ಪ್ರೀತಿ ಹೆಚ್ಚದ ಅಂತ ಹೇಳ್ಬಿಟ್ಟ.
ಹೌದ್ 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 ಹೌದ್ರಿಪ್ಪ.
ಅವಾಗ ತಾಯಿ ಪಾರ್ವತಿ ವಿಚಾರ ಮಾಡ್ತಾಳ.
ಏನತ್ರಿಪ್ಪ ಅದು?
ಇವನ್ನೆಲ್ಲ ಇಟ್ಟು ಲಾಲನ ಪಾಲನ ಮಾಡಿ ಜೋಪಾನ ಮಾಡ್ರು ಕೂಡ ಅಪ್ಪೇ ಹೆಚ್ಚತ ನನ್ನ ಮೇಲತ್ತ.
ಗಪ್ಪಿರುದು ಬ್ಯಾಡ ಅಂದಳು.
ಏ ನಾ ಅಂಜಿನ್ಲೆ.
ತಾಯಿ ಅಂದಳ ಅಲ್ಲಿ.
ಹಾ, ಇವನು ಇನ್ನಟ್ಟು ವರಿಗೆ ಹಚ್ಚಿ ಪರೀಕ್ಷೆ ಮಾಡ್ಬೇಕಂತೇಳಿ ತಾಯಿ ಪಾರ್ವತ ದೇವಿ ಮನುಷ್ಯನೊಳಗೆ ವಿಚಾರ ಮಾಡ್ತಾಳ.
ಏನ್ ಹೇಳ್ತಾಳ?
ಅಮೋಘಸಿದ್ಧ ಹೇಳ್ತಾಳ.
ಏನತ್ತ?
ಅಮೋಘಸಿದ್ಧ, ಎಷ್ಟು ದಿನ ನೀ ಮಾಡಿದ ಸೇವಾ ನನಗೆ ಮನಸ್ಸಿಗೆ ಬಂದಿಲ್ಲ, ನೆಮ್ಮದಿ ಆಗಿಲ್ಲ, ತೃಪ್ತಿ ಆಗಿಲ್ಲ.
ಓ,
ನಾಳೆ ನಸ್ಕಿನ ಪೂಜೆ ಎಂತಾದಾಗಬೇಕು?
ಎಂತಾದ ಮಾಡ್ಬೇಕು?
ಹುಳ ಮುಟ್ಲಾರ ಹೂವ ಕಪ್ಪಿ ಕಲ್ಕ ಸೀತಾಳ ತಂದು ನಾಳೆ ನಸ್ಕಿನ ಪೂಜೆ ಆಗ್ಬೇಕು ಅಮೋಘಸಿದ್ಧ ಅಂತ ಹೇಳಿದಳು.
ಹೌದು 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 ಹೌದು.
ಅಂಶದ ಮುತ್ತೆ ಹೇಳ್ತಾನ.
ಏನತ್ತ?
ಯವ್ವ, ನೀ ಎಂತ ಸೇವೆ ಹೇಳ್ತಿ ಹೇಳು, ನಾನು ಮಾಡಲಕ್ಕ ತಯಾರದನಿ ಅಂತ ಹೇಳಿದ.
ಹೌದು.
ಅಮೋಘಸಿದ್ಧ, ಬರೇ ಮಾಡಕ್ ತಯಾರದನಿ ಅಂದ್ರ ಹಂಗ ಅಲ್ಲ.
ಓ, ಸೇವಾಕ್ಕೆ ಹೆಂಗ ಹೋಗಬೇಕು?
ಹುಳ ಮುಟ್ಲಾರ್ದು ಕಪ್ಪಿ ಕಲ್ಕ ಸೀತಾಳ ತರ್ಲಾಕ ದಾರಿ ಹಿಡಿದು ಹೊಂಟೆ ಅಂದ್ರ ದಾರಿ ಒಳಗ ಎಂತ ವಿಘ್ನ ಬಂದ್ರು ಕೂಡ ದಾರಿ ಒಳಗಿನ ಹೆಜ್ಜೆ ಕಿತ್ತ ಸೈಡ್ ಇಡಂಗಿಲ್ಲ, ನೆಟ್ಟಿಗೆ ಹೋಗಬೇಕಂದಳು.
ಹೆಂಗ ಹೋಗಬೇಕು? ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ಟ್ರೈನ್ ಇದ್ದಂಗ.
ಹೇ, ಎಕ್ಸ್ಪ್ರೆಸ್ ಟ್ರೈನ್ ಅಲ್ಲ, ಹಾ, ಅಮೋಘ ಸಿದ್ಧಗೆ ದಾರಿ ಬಿಟ್ಟು ಹೋಗಂಗಿಲ್ಲ ಅಂದಳು.
ಸೀದಾನೇ ಹೋಗುದು. ಹೌದು.
ಅಮೋಘ ಸಿದ್ಧ ಹೇಳ್ತಾನ.
ಏನತ್ತ?
ಯವ್ವ, ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರ ನೀ ಎಂತ ಸೇವಾ ಹೇಳ್ತಿ ಹೇಳು, ನಾನು ಮಾಡಲಕ್ಕ ತಯಾರದನ ಅಂತೇಳಿ ಅಮೋಘ ಸಿದ್ಧ ಶಿವ ಶಿವ ಅಂದ ಶೀತಳ ಬಿಂದಿ ಗೊತ್ತ ಹರ ಹರ ಅಂದ ಹೂವಿನ ಜಲೆ ಹಿಡಿದ ಅಮೋಘಸಿದ್ಧ ಮುತ್ಯ ನಡೆದ.
ಹೇಳ್ತಾನ. ಹೌದು.
ಏನಾರ ಮಾಡಿ ಇವನು ಸೇವಾ ಕೆಡಿಸ್ಬೇಕಂತೇಳಿ ಪಾರ್ವತ ದೇವಿ ಶೀತಳ ಬಿಂದಿಗೆ ಸೋಪಾನ ಬಾವಿಗೆ ಹೋದ 360 ಪೌಟಿಗಿದ್ದು ಹೋಗಿ ನೀರು ತುಂಬ್ಕೋಬೇಕತ್ತಿದ್ದ ಪಾರ್ವತ ದೇವಿ ಕಪ್ಪಾಗಿ ನೀರಿನಾಗ ಜಿಗಿದಳು.
ಏನ್ ಮಾಡ್ತಾಳ? ಹೌದ್.
ಇದು ಗುರು ಸೇವಕ ನೀರು ಯೋಗ್ಯ ಅಲ್ಲತ್ತ ಬಿಟ್ಟ ಮೋಕ್ಷದ ಮುಂದೆ ಸಾಗಿ ನಡೆದ.
ಮುಂದೆ ಏನಾಕದ್ರಿಪ್ಪ?
ಕುಡ್ಡ ಸರ್ಪಗೆ ಕಣ್ಣು ಕೊಟ್ಟ.
ಹೌದ್.
ಮುಂದ ಸಾಗಿ ನಡೆದ ಮೋಕ್ಷದ ಮುತ್ಯ.
ಪಾರ್ವತದೇ ವಿಚಾರ ಮಾಡಿದಳು.
ಏನತ್ರಿಪ್ಪ?
ಇವನು ಹಿಂಗ ಬಿಟ್ಟ ಹೋಗಿ ಸೇವಾ ಮಾಡ್ತಾನ ತಿಳ್ಕೊಂಡು ವಾಯುದೇವನ ಕರೆಸಿ ಗಿಡ ಮರಗ ಕಲ್ಲುಗಳನ್ನ ಕೆಡೆಯುದಳು.
ಏನ್ ಮಾಡ್ತಾಳ್ರಿ ಸರ? ಹೌದ್.
ಐರಾವತನ ಕರೆಸಲು, ಬೈರಾವತನ ಕರೆಸಿದಳು.
ಹೌದು.
ಸುಂದರ ಹೆಣ್ಣು ಮಗಳ ಬಾಳಕಾವತಿನ ಕರೆಸಿ ನಾಚ ಮಾಡ್ಕೋತ ವಯ್ಯಾರ ಮಾಡ್ಕೋತ ಅಮೋಘ ಸಿದ್ಧನ ಮುಂದೆ ಬಂದು ನಿಂತ ಹೇಳ್ತಾಳ ಅಮೋಘ ಸಿದ್ಧಗ.
ಹೌದ್. ಬಾಳಕವ್ ಏನ್ ಹೇಳ್ತಾಳ್ರಿಪ್ಪ?
ಬಾಳಕಾವತಿ ಏನ್ ಹೇಳ್ತಾಳ?
ಏನದು?
ಅಮೋಘ ಸಿದ್ಧ, ನೀ ನನ್ನ ಲಗ್ನ ಆಗಬೇಕಂತೇಳಿ ದಾರಿ ಅಡ್ಡಗಟ್ಟಿ ನಿಂತಳು.
ಹೌದ್.
ಅವಾಗ ಅಂಶದ ಹೇಳ್ತಾನ, ನಂದಿನ ಗುರು ಸೇವಾ ಮಾಡುದು ಬಾಳದ, ನನ್ನ ತಾಯಿ ಆಜ್ಞೆ ಕೇಳು, ದಾರಿ ಬಿಡು, ನಾನು ಲಗ್ನ ಆಗಲಕ್ಕ ಈಗ ಸಮಯ ಇಲ್ಲ ಅಂತ ಹೇಳ್ದ.
ಏನತ್ರಿಪ್ಪ? ನಡಿ.
ಏಯ್
ಸೈಡ್ ನಡಿ.
ಹಾ.
ಹೇಳ್ಯಾಳ.
ಅವಾಗ ತಾಯಿಗೆ ಹೇಳಿ ಕಾಲಕ್ಕ ತಾಯಿ ಮಾತಿನ ಪ್ರಕಾರ ಬಾಳಕಾವತಿಗೆ ಇನ್ನೂ ಸೇವಾ ಮಾಡೋದೈತೆ ಅಂತ ಕಾಲಕ್ಕ ಬಾಳಕಾವತಿ ಹೇಳ್ತಾಳ, ನನ್ನ ಲಗ್ನ ಆಗ್ತಾನ ಅಂತೇಳಿ ಮಾತು ಕೊಟ್ರನ ದಾರಿ ಬಿಡ್ತಾನ, ಇಲ್ಲಾರ ದಾರಿ ಬಿಡಂಗಿಲ್ಲ ಅಂತೇಳಿ ಹಠ ತೊಟ್ಟು ನಿಂತಳು.
ಏನ್ ಹಾಕದ್ರಿಪ್ಪ? ಏನತ್ರಿಪ್ಪ? ಬಾಳಕಾವತಿ.
ಅವಾಗ ಅಂಶದ ಮುತ್ತೆ ಹೇಳ್ತಾನ, ನೀ ನಾ ಈಗ ಲಗ್ನ ಆಗ್ಲಕ್ಕ ಆಗಂಗಿಲ್ಲ.
ಏನತ್ರಿಪ್ಪ ಅದು? ಹೌದ್.
ನೀ ಜರ್ ಕರ್ತ ನನ್ನ ಲಗ್ನ ಆಗಬೇಕಾದ್ರ ಮರ್ತ ಲೋಕಕ್ಕ ನಡಟ್ಟಿ ನಾಗರಾಯ ಗೌಡನ ಮಗಳಾಗಿ ಹುಟ್ಟಿ ಬಾ ಪದ್ಮಾವತಿಯಾಗಿ.
ಏನಾಗ್ಬೇಕು? ಹೌದ್.
ನಾನ್ ನಿಮ್ಮ ಮನೆಗೆ ಬರ್ತನೋ, ನನ್ನ ಗುರ್ತಿಡಿದ್ರ ನನಗ ನಿನಗ ಲಗ್ನ ತಲೆ ಕೈಲಾಸದೊಳಗ ಮಾತು ಕೊಟ್ಟ.
ಹೌದು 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 ಹೌದು.
ಅವಾಗ ಇಟ್ಟ ಮಾತು ಕೇಳಿ ಬಾಳಕಾವತಿ ದಾರಿ ಬಿಟ್ಟಿದಳು.
ಮುಂದೆ ಏನಾಕದ್ರಿ ಸರ?
ಅಮೋಘಸಿದ್ಧ ಸಪ್ತ ದೀಪಗಳನ್ನು ದಾಟಿ ಸಕ್ಕರೆ ಲೋಕಕ್ಕೆ ಹೋಗಿ ಸಾವಿರ ಸುತ್ತ ಸುಗಂಧ ಪುಷ್ಪಕತಿರ್ತಕ್ಕಂಥ ಚಕ್ರವನ್ನು ಸರಿಸಿ ಹುಳ ಮುಟ್ಲಾರ್ದ ಹೂವ ಬನ್ನಿ ಮಾಕಾಳಿ ಪುಷ್ಪವನ್ನ ಶೀತಾಳ ಬಿಂದಿಗೆ ಹಸ್ತ ಪವಾಡ ಮಾಡಿ ತುಂಬಿಕೊಂಡು ತಾಯಿ ಸೇವೆಯನ್ನ ಮಾಡಿದ.
ಹೌದ್. ಸೀತಾಳ. ಹೌದು.
ಪಾರ್ವತ ದೇವಿ ತೃಪ್ತಾಗಿ ಮನಸ್ಸಿನೊಳಗೆ ಕುದು ಕುದು ನಗಲಾಕ್ ಹತ್ತಾಳ.
ಏನಂತಾಳ್ರಿಪ್ಪ?
ಎಷ್ಟು ಪರಿಪರಿದಿಂದ ಪರೀಕ್ಷೆ ಮಾಡಿದ್ರು ನನ್ನ ಕಂದ ಇದ್ರೊಳಗ ಪಾಸ್ ಆದತ್ತ ತಿಳ್ಕೊಂಡು ಶಿವ ಪಾರ್ವತಿಯರ ಒಂದಾನ ಒಂದ್ ದಿವಸ ಹೇಳ್ತಾರಲ್ಲ, ಅಮೋಘಸಿದ್ಧ ಕಲಿ ಕಟ್ಟೇರದ ಧರ್ಮನ ಸುಳ್ಳಾಗ್ಲಕತ್ತದ, ಮರ್ತ ಲೋಕದೊಳಗ ದೋಣ್ ನಂಬರ್ ಮಂದಿ ಬಾಳ ಹೆಚ್ಚಾಗ್ಯದಪ್ಪ.
ಏನ್ ಮಾಡ್ತಾಳ್ರಿಪ್ಪ? ಏನತ್ತ? ಓ. ಈ ಏನ್ ಮಾಡ್ಬೇಕು?
ಮಾನವರ ಉದ್ಧಾರಕ್ಕಾಗಿ ನೀನು ಹೋಗ್ಬೇಕಂದ ಕಾಲಕ್ಕ ಅಂಶದ ಮುತ್ತೆ ಹೇಳ್ತಾನ, ಯವ್ವ ಯಪ್ಪ, ಸರ್ವ ಸಾಹಿತ್ಯವನ್ನು ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತನಂದ್ರ
ಹೌದು. ಏನತ್ರಿಪ್ಪ? ಓ. ಓ. ಈಗಿಂದೀಗ ಹೋಗಾಕ ರೆಡಿ ಅದನು.
ತಯಾರದನೆ ತಿಳಿ ಅಮೋಘಸಿದ್ಧ ಮುತ್ತೆ ಹೇಳ್ತಾನ.
ಹೌದ್.
ಅವಾಗ ಅಂಶದ ಮುತ್ತಾಗ ಏನೇನು ಸಾಹಿತ್ಯ ಕೊಟ್ರು?
ಏನೇನ್ ಸಾಹಿತ್ಯ ತರ್ತಾನ್ರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಮಳಿಕೀಲ ಬೆಳಿಕೀಲ, ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಸಾಲ ಸತ್ತಿಗೆ ಮೇಲ್ ಕಳ್ಸ, ಕಂಚಿನ ಕೈತಳ, ಮುತ್ತಿನ ಪಲ್ಲಕ್ಕೆ ನಂದಾದೇವಿಗೆ ನಂದಿ ಕೋಲ ಸಿರಗ ತಳಿಸಿ ಬಿಡದ ವಡ್ಡಿ ಒಳಗ ನಗಾರಿ ನಾವು ಬೆತ್ತ ಮುಂದೆ ನಂದಿ ಹಿಂದೆ ತಂದಿ ಬೈಲು ಬುತ್ತಾಳ ಸಿದ್ದನ ಸಂಗಾಟ ತಗೊಂಡು ಕಾಮಧೇನು ಕೈ ಕಲ್ಪವೃಕ್ಷ ತಗೊಂಡು ನನ್ನಪ್ಪ ಕೈಲಾಸವನ್ನ ಬಿಟ್ಟ.
ಹೌದಾ? ಹೇಳೋರ್ ಏನ್ ಆತಾರನ್ರಿ ಪರಮಾಟಿ ಹೇಳೋರ್ ನಿಮಗ?
ಏ ಪರಮಾಟಿ ಹೇಳೋದಲ್ಲೋ, ವಿಷಯ ಹಿಂಗ ಮಾತಾಡೋದದ.
ಹಾ, ಬಾಳ ಅವಸರ ಹೇಳಾಕತ್ತಿರ್ಲಿ, ಅದಕ್ಕೆ ಅಂದಿವಿ ನಾವು.
ಅವಸರಲ್ಲ ಸತ್ಯ ಸಿದ್ಧರ ಸಿದ್ಧಾರ್ಥಕ್ಕೆ ಅಮೋಘಸಿದ್ಧರ ಮಟ್ಟ ಮನೆ ಒಳಗೆ 1700 ಸಿದ್ಧರದಾರು.
ಹೌದು.
1700 ಸಿದ್ಧರ ವ್ಯತ್ಯಾಸದೊಳಗ ಈಗ ಬರೀ ಅಮೋಘ ಸಿದ್ಧಂದ ಅಟ್ಟೆ ಚಾಲು ಆಗ್ಯದ.
ಹೌದು ಹೌದು.
ನಮ್ಮ ಕಮಿಟಿ ಅವ್ರು ಹೇಳ್ಯಾರು, ಎಲ್ಲ ಹೇಳೋದು ಬೇಡ, ಎಟ್ಟು ಹೇಳೋದ್ರಲ್ಲ ಅಟ್ಟ ಸ್ವಚ್ಛಾಗಿ ಗಟ್ಟಿಯಾಗಿ ಹೇಳ್ರಂದಾರು.
ಏನತ್ತ? ಹೌದ್. ಗಟ್ಟಿ ಗಟ್ಟಿ ಎಲ್ತಾನ ಬರ್ತೈತಿ ಬರುವಾತ್ಯಾಕದ.
ಹಾ, ಅಮೋಘ ಸಿದ್ಧಗೆ ಸರ್ವ ಸಾಹಿತ್ಯವನ್ನು ಕೊಟ್ಟ ನನ್ನಪ್ಪ ಕೈಲಾಸ ಬಿಟ್ಟ ಹೆಂಗ?
ಎಲ್ಲೆಲ್ಲಿಗೆ ಬರ್ತಾನ್ರಿಪ್ಪ?
ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಇಟ್ಟಂಗಿ ಹಳ್ಳ, ಮೂಲ ಪೀಠ ಮುಮ್ಮೆಟ್ಟ,
ಎಲ್ಲಿ ಅದು?
ಮೂರೂರ ಮುಂಗಡಿ, ಅರಿಕೇರಿ, ಸಿದ್ದಾಪುರ, ಜಾಲಿಗೇರಿ, ಮೂರೂರ ಸೀಮ್ಯಾಗ ನನ್ನಪ್ಪ ಕಲ್ಲು ಗದ್ದಿಗೆ ಮಾಡಿದ, ಮುಳ್ಳು ಹಾಸಿಗೆ ಮಾಡಿದ, ಹಗ್ಗ ಕೋಲಗಳಿಂದ ಡರೆ ಹೊಡೆದು ಧರ್ಮದ ಜಾಗೃತಿಗಳು ಬಂದು ವಾಸ ಮಾಡಿದ.
ಸೀಮ್ಯಾಗ. ಹಾ. ಹೌದ್.
ಮುಂದೆ ಯೋಗಿನಾದ ಅಮೋಘ ಮೂರು ಮಂದಿ ಪುಣ್ಯಾದ ಮಕ್ಕಳು, ಮಾಯಾದ ಮಗ ಮಾಧುಲಿಂಗ, ತೆರವಾಡ ಮಂಗರಾಯ, ಕರಣಿ ಮಲಕಾರಿ ಸಿದ್ಧ.
ಯಾರಿಪ್ಪ ಅವರು? ಹೌದ್.
ನಾಲ್ಕು ಮಂದಿ ವರುವಿನ ಮಕ್ಕಳು ಹುಟ್ಟಿದ್ರು.
ಯಾರಿಪ್ಪ ಅವರು?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರಗೌಡ ಸೋಮನ ಮುತ್ಯ, ಕಡಿಹುಟ್ಟ ಜ್ಯೋತಿ ಕಣ್ಣು ಮುತ್ಯ.
ಹೌದು.
ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿದ್ರು, ತಾಯಿನ ಹೇಳರಿ ಕವ್ವ.
ಹೌದು ಹೌದು.
ಚಿಕ್ಕೋಡಿ ಭಾಗದೊಳಗ ಜನ್ನವ ತಿಳಿ ಕರೀತಾರ. ಮುಂದಿನ ಸಂದಿಗೆ ನಾಲ್ಕು ಮಂದಿ ಧರ್ಮರು ಬೆಳೆದ ದೊಡ್ಡವರಾಗಿ ಅವ್ರಿಗೆ ಎಲ್ಲೆಲ್ಲಿದ ಹೆಣ್ಣು ತೆಗೆದ ಲಗ್ನ ಮಾಡ್ರು.
ಹೌದ್.
ಅವ್ರ ಹೊಟ್ಟೆಲ್ಲೇ ಹುಟ್ಟಿರ್ತಕ್ಕಂಥ ಧರ್ಮರು ಏನು ಪವಾಡ ಮಾಡ್ರು
ಅನ್ನೋದನ್ನ ಮುಂದಿನ ಸಂಧಿಗೆ ಸವಿಸ್ತಾರವಾಗಿ ಹೇಳುದದ.
ಸವಿಸ್ತಾರವಾಗಿ ಹೇಳುದದ.
ಹೌದ್.
ಆ ನಮ್ಮ ಕಮಿಟಿ ಹಿರಿಯರು, ಗುರುಗಳಾಗಿರ್ತಕ್ಕಂಥವ್ರು ಆ ಒಂದು ಮಾತನ್ನ ಬಹಳ ಚಂದ ಇವತ್ತು ಚೌಕಟ್ಟು ಹಾಕಿ ಕೊಟ್ಟಾರ ಎಲ್ಲನ್ನ.
ಹೌದ್. ಏನ್ರಿಪ್ಪ ಅದು?
ಆ ಇವತ್ತು ಯಾಕಂದ್ರೆ ಬಹಳ ಚಂದ ವಿಷಯಗಳ ನಡೀತಾವ.
ಹೌದ್.
ಗುರು ಹೆಚ್ಚೋ ಶಿಷ್ಯ ಹೆಚ್ಚೋ, ಗುರು ಹೆಚ್ಚೋ ದೇವ್ರು ಹೆಚ್ಚೋ, ತಾಯಿ ಹೆಚ್ಚೋ ಹೆಂಡತಿ ಹೆಚ್ಚೋ ಅಂತಕ್ಕಂಥ ವಿಷಯ ಅತ್ಯೇ ರಸಭರಿತವಾಗಿರ್ತಕ್ಕಂಥ.
ಹೌದ್. ಹೌದ್. ಹೆಚ್ಚು ಹೆಚ್ಚು. ಹೌದು. ಹೌದು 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 ಹೌದ್ರಿಪ್ಪ.
ಇವತ್ತು ದೇವರು ಹೆಚ್ಚೋ ಏನ ದೈತರು ಹೆಚ್ಚೋ
ಇಲ್ಲಿ ಏನಾಗ್ಯದ? ಹೊಸ ವಿಷಯ ಇಟ್ಟಾರ್ರಿಪ್ಪ.
ಇಲ್ಲ. ಯಾಕಂತಂದ್ರ ಇವತ್ತ ನಮ್ಮ ತಂಗಿ ಈಗಾಗಲೇ ಹೇಳಲಿಕ್ಕೆ ಅಣ್ಣಗಳು ಏನ್ ಹಿಡಿತಾರ, ಅಣ್ಣಗಳಿಗೆ ದೈತರ ಪಾಲ ಬಿಟ್ಟೆವು, ದೇವರ ಪಾಲ ನಾವು ಹಿಡಿದೆವು.
ಹೌದ್. ಹಾ ಹೌದ್. ಹಾ, ಎರಿ ಭೂಮಿ ಹಿಡ್ಕೊಂಡ್ ಕೂತಾರ್ರಿಪ್ಪ.
ಏ ಭೂಮಿ ಯಾವ್ದಾರ ಇರ್ಲಿ, ಪಾಲಿಗೆ ಬಂದದು ಪಂಚಾಮೃತ ಮಾಡ್ಬೇಕಾಗ್ಯದ.
ಮಡ್ಡಿ ಕಂಟಿ ಬಿಟ್ಟಾರಪ್ಪ ನಿಮಗ.
ಮಡ್ಡಿ ಕಂಟಿಯರೇ ಬಿಡ್ಲಿ, ಯಾವ್ದಾರ ಬಿಡ್ಲಿ, ಇವತ್ತು ದೈತರಿಂದನೇ ದೇವ್ರನ್ನೋದು ಇವತ್ತು ನಾವು ವಾದ ಮಾಡುವುದದ.
ಪಾಲ್ ಯಾವ್ದ್ಯಾಕ ಬರ್ವಾತ್ಯಾಕ?
ಪಾಲ ಇವತ್ತು ನಮಗ ದೈತರ ಪಾಲ ಬಂದದ, ರಾಕ್ಷಸರ ಪಾಲ ನಮಗದ, ದೇವರ ಪಾಲ ಅವ್ರಿಗದ.
ಹೌದ್.
ಇವತ್ತು ವಾದ ಏನ್ ಮಾಡುದದ? ದೇವರು ಶ್ರೇಷ್ಠ ಕೆಲಸ ಮಾಡ್ಯಾರೋ ಏನ ದೈತರ ಶ್ರೇಷ್ಠ ಕೆಲಸ ಮಾಡ್ಯಾರೋ, ಏನ ದೈತರನ್ನ ಡಬ್ ಹಾಕಿ ಮೋಸ ಮಾಡಿ ದೇವ್ರು ಹೆಚ್ಚಾಗ್ಯಾರೋ?
ಹೌದು. ಹೌದ್.
ಇಟ್ಟ ವಿಷಯ ಇವತ್ತು ಮಾತಾಡೋದದ.
ಕಣ್ಣಾಗ ಮಣ್ಣು ಹೋಗದಾರು.
ಕ್ರತ ತ್ರೇತ ದ್ವಾಪರ ಕಲಿಯುಗ ನಾಲ್ಕು ಯುಗ.
ಇದಕ್ಕೂ ಪಾಯ ಹಾಕಾಕತ್ರಿ.
ಹಾ, ಯಾಕಂದ್ರೆ ಇದು 18 ಪುರಾಣರ ಪಂಡಿತರ ನಾಡೈತಮ್ಮ ಇದು.
ಹಾ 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 ಹಾ
ಇಲ್ಲಿ ಕೊಳಚಾಗ ಕಲ್ಲಿಟ್ರ ಹರಿಯವತ್ತು ನಿಮ್ಮನ್ನಲ್ಲ ನಿಮ್ಮ ಡೊಳ್ಳು ಬಿಡಂಗಿಲ್ಲ ಅವರು.
ಹೌದ್. ಹಾ, ಮಂದಿ ಕೂತದ್ಲಿ ಹಾಕ್ಲೇನ ಗೊತ್ತಾತ್ ನನಗ.
ಮಂದಿ ಕೂತಂದ್ರ ಇದು ಎಟ್ಟ ಕೂಡ್ಯದಲ್ಲ, ಇದು ಗಟ್ಟಿ ಕಾಳೆ ಕೂಡ್ಯದ.
ಇದೆಲ್ಲ ಸೊಟ್ಟಿದುದು.
ಸೊಟ್ಟಿದೀಗೆಲ್ಲ ಹಾಸಿಗ್ಯಾಗ ಸಾಕ, ಅದಲ್ಲೇ ಅದ.
ಹೌದ್.
ಅದಕ್ಕ ಸತ್ಯುಗ ಅಂದ್ರೆ ಕೃತಯುಗದ ಆಯುಷ್ಯ 17,28,000 ವರ್ಷ ಇತ್ತು.
ಎಟ್ಟಿತ್ರಿಪ್ಪ?
ಅಲ್ಲಿ ಸೂರ ಅಸುರರ ಯುದ್ಧ ಆಯ್ತು, ದೇವ ದೈತರದು.
ಹೌದ್. ಕೃತಾಯುಗದೊಳಗು
ಕೃತ ತ್ರೇತಾದಾಗ ತ್ರೇತಾಯುಗದ ಆಯುಷ್ಯ ಇತ್ತು 12,96,000 ಯುಗದ ಆಯುಷ್ಯ ಇತ್ತು.
ಎಟ್ಟಿತ್ರಿಪ್ಪ?
ಅಲ್ಲಿ ರಾಮ ರಾವಣರ ಯುದ್ಧ ಆಯ್ತು.
ಹೌದು ಹೌದ್ರಿಪ್ಪ.
ದ್ವಾಪರ ಯುಗಕ್ಕೆ ಬಂದು 8,64,000 ವರ್ಷ ಯುಗದ ಆಯುಷ್ಯ.
ಯುಗದ ಆಯುಷ್ಯ.
ದ್ವಾಪರದೊಳಗ ಕೌರವರಿಗೆ ಪಾಂಡವರಿಗೆ ಯುದ್ಧ ಆಯ್ತು, ಜಗಳ ಆಯ್ತು.
ಹೌದ್.
ಕಲಿಯುಗದ ಆಯುಷ್ಯ
ಎಟ್ಟದರಿಪ್ಪ?
4,32,000 ವರ್ಷ ಯುಗದ ಆಯುಷ್ಯ ಐತಿ.
ಈಗ 2024 ಮೈನಸ್ ಮಾಡ್ರಿ ಇದನ್ನ.
ಎಷ್ಟು ಮೈನಸ್ ಮಾಡೈತಿ ಕರೆ ಮನಿ ಮನಿಗೆ ಜಗಳ ಐತಿ, ಹೊತ್ತೊಂಟ್ರ ಚಾಲೂನೆ.
ನಾ ಬಾಳ ಅದರಿಪ್ಪ ಆಯುಷ್ಯ.
ಇನ್ನೂ ಬಾಳ ಅದ ಕರೆ ಜಗಳ ಚಾಲೂನೆ ಆಗ್ಯದ.
ಹೌದ್.
ಎಲ್ಲಿ ನೋಡ್ರಿ, ಒಂದು ಕುರ್ಚೆ ಕೊಟ್ಟಾರಂದ್ರ ಕುರ್ಚೆ ಕಾಲ ಜಗಕ್ಕ 4 ಮಂದಿನ ಇಟ್ಟಾರ.
ಸಿದ್ದರಾಮಯ್ಯ ಇಳ್ಸಾಕತ್ತಾರ ಈಗ.
ಏ ಅದ್ ಮಾತಾಡಬೇಡ ಈಗ, ಅದ್ ಯಾರನ್ನಾರ ಇಳಿಸ್ಲಿ ಯಾರನ್ನಾರ ಹತ್ತಿಸ್ಲಿ, ಆ ಕಡೆ ಹೋಗುದು ಬ್ಯಾಡ ಈಗ.
ಆ ಕಡೆ. ಹಾ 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 ಹಾ.
ಅಲ್ಲ, ಇವತ್ತು ದೈತರ ಶ್ರೇಷ್ಠ.
ಹೌದ್.
ಯಾಕ ದೇವ್ರ ಎಂತ ಸುಮಾರು ಕೆಲಸ ಮಾಡ್ಯಾರ ಅನ್ನೋದು ಮಾತಾಡುದದ.
ಹೌದು ಹೌದು ಹೌದು.
ದೇವತೆಗಳು ಅಂದ್ರ 66 ಕೋಟಿ ದೈತರು.
ಹೌದ್.
ಎಷ್ಟು?
66 ಕೋಟಿ.
ಇದ್ರ ಒಳಗಿಂದ ಅರ್ಧ 33 ಕೋಟಿ ದೇವತೆಗಳು.
ಇಲ್ಲಿ ಅರ್ಧ ಕಡಿಮೆನೆ.
ಹಾ, 33 ಕೋಟಿ ದೇವರು, 66 ಕೋಟಿ ದೈತರು.
ಹೌದ್.
66 ಕೋಟಿ ದೈತರ ಗುರು ಶುಕ್ರಾಚಾರ್ಯ. ಏಯ್, ಇದು ನಾಟಕ ಅಲ್ಲ.
ಹೌದ್.
66 ಕೋಟಿ ದೈತರ ಗುರು ಶುಕ್ರಾಚಾರ್ಯ. ದೇವತೆಗಳು ದೈತರ ಕೂಡಿ ಸಮುದ್ರ ಮಥನ ಮಾಡಾತ್ರು.
ಹೌದ್.
ದೇವತೆಗಳಿಗೆ ದೈತರಿಗೆ ಕೂಡಿ ಮೊದಲು ಏನು ಕಂಡೀಷನ್ ಆಗಿತ್ತು, ಏನು ಮಾತಾಗಿತ್ತಪ್ಪ ಅಂತಂದ್ರ,
ಏನು ಮಾತಾಗಿತ್ರಿಪ್ಪ?
ಏನು ಸಮುದ್ರ ಮಥನ ಮಾಡೋದ್ನಾಗ ಸಿಗ್ತದಲ್ಲ ಅದನ್ನ ಎಲ್ಲಾರು ಪಾಲ ಸರ್ ಸಮಾನ ಹಂಚಿಕೊಳ್ಳೋದಂತ ಹೇಳಿದ್ರು.
ಹೌದ್. ಹೌದು ಹೌದು ಹೌದ್ರಿಪ್ಪ.
ಇದು ಪುರಾಣ ಓದಿದವರಿಗೆ, ಪಂಡಿತರಿಗೆ, ಶಾಸ್ತ್ರಜ್ಞಾನಿಗಳಿಗೆ ಗೊತ್ತಾಗ್ತದ.
ಯಾಕ್ರಿ?
ಹಾ, ಏನ ಸಮುದ್ರ ಮತ್ತನ ಒಳವರ್ತಾಗ ಹೊಂಟ್ತದಲ್ಲ, ಅದನ್ನ ಎಲ್ಲಾರು ಸರ್ಸಕಟ್ಟ ಫಲ ಹಚ್ಕೊಳ್ದಂದ್ರು. ಇದ್ರಾಗ ಯಾರು ಹೆಚ್ಚಿನವ್ರಿಲ್ಲ, ಯಾರ ಕಡಿಮೆ ಅವ್ರಿಲ್ಲ ಅಂತ ಹೇಳಿದ್ರು.
ಹೌದು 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 ಹೌದ್ರಿಪ್ಪ.
ಅವಾಗ ದೇವತೆಗಳು ಏನಾಗಿದ್ರಪ್ಪ ಅಂತಂದ್ರ ದೈತ್ರ ಬಾಲ ಕಡೆ ಆಗಿದ್ರು, ದೇವತೆಗಳ ಮೋತಿ ಕಡೆ ಆಗಿದ್ರು.
ಹೌದ್ರಿ ಸರ.
ವಾಸುಕಿಯನ್ನ ಹಗ್ಗ ಮಾಡಿ ಸಮುದ್ರ ಮತನ ಮಾಡ್ಬೇಕಾದ್ರ ಅವಾಗ ಈ ದೇವರು ಒಂದು ನಾಟಕ ಮಾಡಿದ್ರು ಇವ್ರು.
ಹೌದ್. ಏನ್ ಮಾಡ್ತಾರಿಪ್ಪ?
ಏನಿಲ್ಲ, ನಮಗೊಂಜರ ನಾವು ಹೆಚ್ಚಿನವ್ರು ಅದೀವು, ನಾವು ಮೋತಿ ಕಡೆ ಆಗ್ಯದೀವು ಅಂದ್ರು.
ಹಾ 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 ಹಾ.
ಈ ಕಡೆ ಮುಖದ ಕಡೆ ಆಗ್ಯದೀವು, ನಾವು ಹೆಚ್ಚಿನವ್ರು ಅಂದ್ರು ಇವ್ರು ದೇವತೆಗಳು. ಯಾಕ?
ಯಾಕ್ರಿಪ್ಪ?
ಇವ್ರಿಗೆ ಬಾಲ ಬೇಕಾಗಿತ್ತು.
ಹೌದು.
ಯಾಕಂದ್ರ ವಿಷ ಕಾಳು ವಿಷ ಕೊಟ್ಟು ಹುಟ್ಟತತಿ, ಆ ವಿಷ ಹತ್ರ ಒಳಗಿಂದ ವಿಷ ಸರ್ಪ ಕಕ್ತತಿ ಅನ್ನೋದು ಗೊತ್ತಿತ್ತು.
ಹೌದ್.
ಇವ್ರು ನಾಟಕ ಮಾಡಿ ನಾವ್ ಹೆಚ್ಚಿನವ್ರ ಅಂತ ಹೇಳಿ ಏನಂದ್ರು, ನಾವು ಮೋತಿ ಕಡೆ ಅದೀವಿ ಅಂದ್ರು.
ಹೌದ್. ಹೌದು.
ಅವಾಗ ದೈತ್ರಂದ್ರು, ನಾವೇನು ಕಡಿಮೆ ಇಲ್ಲ, ನಾವು ಮೋತಿ ಕಡೆ ಆಗ್ತೀವಿ, ನೀವು ಬರ್ರಿ ಇಲ್ಲಿ ಬಹಳ ಕಡೆ ಅಂದ್ರು ಅವ್ರು.
ಏನತ್ತಾರ? ಹೌದು ಹೌದು ಹೌದ್ರಿ ಸರ.
ಯಾರು? ದೈತ್ರು.
ರೈತರು.
ಸಮುದ್ರ ದೇವತೆಗಳ ದೈತ್ರ ಕೂಡಿ ಸಮುದ್ರ ಮತನ ಮಾಡಿದ್ರು.
ಹೌದ್.
ಚೌದಾರತ್ನಗಳ ಹುಟ್ಟಿದ್ದು.
ಹೌದು ಹೌದ್ರಿಪ್ಪ.
ಕಾಲಕೂಟ ವಿಷ ಅಮೃತ ಸೋಮರಸ ಎಲ್ಲ ಹುಟ್ಟಿತು.
ಸೋಮರಸ ಅಂದ್ರಪ್ಪ
ದಾರು ನೋಮರನ ಇಲ್ಲಿ ಕಾಕ ಮಾಡತಾನ ತಿಳಿಯಕತ್ತ ನೋಡ.
ಆ ಸೋಮರಸ ತರ್ನ
ಅವಾಗ ಹಿಂದೂ ದೇವತೆಗಳು ಅವರು ಸಭೆಗಳನ್ನು ನಡೆಸಿ ಸೋಮರಸ ಅಂತೇಳಿ ಕುಡಿದು ಅವರು ನಾಟ್ಯಗಳನ್ನು ಮಾಡ್ತಿದ್ರು.
ಅವರು ಕೊಡ್ತಾರೆ.
ಅದೇ ಇದು ಕಲಿಯುಗದೊಳಗೆ ಬಂದು ಬೀರ, ಬ್ರ್ಯಾಂಡಿ, ಇಸ್ಕಿ, ಓಟಿ,
ಯಾವದಾವ ಬಿಡ್ರಿ ಅವು. ಹೌದ್.
ಇವೆಲ್ಲ ಆಗ್ಯಾವು.
ಹೌದು ಹೌದು.
ಆ ನಮ್ಮ ದೇವರ ಪಾರ್ಟಿ ಅವ್ರಿಗೆ ಕೇಳುದದ,
ಏನ್ ಕೇಳ್ಬೇಕತ್ತೀರಿಪ್ಪ?
ಎಲ್ಲಾ ಸಮುದ್ರ ಮಥನ ಮಾಡುತ್ತಾಗ ಹುಟ್ಟಿರ್ತಕ್ಕಂಥ ಎಲ್ಲಾ ಚೌದಾರತ್ನಗಳು ಏನ ಹುಟ್ಟುತ್ತಾವಲ್ಲ ಅವನ್ನೆಲ್ಲ ಸಮಫಲ ಮಾಡೋಣ ತಿಳಿದ್ರು.
ಹೌದ್.
ಕೊಟ್ಟ ಮಾತು ಯಾಕ ತಪ್ಪಿರಿ ನೀವು ದೇವತೆಗಳು?
ಹೌದು ಹೌದು. ಸತ್ಯದಿಂದ ನಡಿಬೇಕಾಗಿತ್ತು.
ನೀವು ದೇವರಿದ್ರಿ, ಹೆಚ್ಚಿನವ್ರಿದ್ರಿ ಅಂದ್ರ ಸಮುದ್ರ ಮಥನ ಮಾಡುತ್ತ ಹುಟ್ಟಿರ್ತಕ್ಕಂಥ ವಸ್ತುಗಳೆಲ್ಲ ಯಾಕ ಸಮಪಾಲ ಮಾಡ್ಲಿಲ್ಲ? ಅಮೃತನ ಯಾಕ ನಿಮ್ಮ ಪಾಲ ಇಟ್ಕೊಳಕ ಪ್ರಯತ್ನ ಮಾಡಿದ್ರಿ?
ಮೋಸದಿಂದ ಯಾಕೆ ಕುಡದ್ರಿ?
ನೀವು ಏನು ಮಾಡ್ಯಾರ? ಎಲ್ಲ ಮೋಸದಿಂದ ಮಾಡ್ಯಾರಿ.
ಹೌದು ಹೌದು ಹೌದು.
ನೀವು ಒಳ್ಳೆಯದಿಂದ ಯಾವ ಕೆಲಸ ಮಾಡೇನತ್ತೀರಿ ಇವತ್ತು ಹೇಳ್ರಿ. ಅದನ್ನ ಮುರಿದು ಮಾತಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಹಾಲಿಸ್ರು ಹನುಮಂತ ಮಾಸ್ತರ್ ಸಹಿತ ಇರಬೇಡ.
ಹೌದು ಹೌದು. ಬರ್ಲಿ.
ತಂಗಿ, ಇವತ್ತಿದು ಗುರ್ಲಾಪುರದ ಬಾಳ ಎಚ್ಚರ್ಲೆ ಮಾತಾಡಬೇಕು.
ಓ ಕ್ರಾಸ್ ಇಲ್ಲೇ ಸಮೀಪ ಐತೆ,
ಏಯ್, ಕ್ರಾಸ್ ಕಡೆ ಹೋಗುದಲ್ಲ, ಇಲ್ಲಿ ಮಾತಾಡುದಲ್ಲ.
ಬಸ್ ಸಿಗ್ತಾವ್ರಿ.
33 ಕೋಟಿ ನಿನ್ನ ದೇವತೆಗಳಿದ್ರು.
ಹೌದ್.
33 ಕೋಟಿ ದೇವತೆಗಳಿಗೆಲ್ಲ ಬರೇ ರಾವಣ ಒಬ್ಬನೇ ಡಬ್ ಹಾಕಿ ತುಳ್ದಾನ.
ಹೌದು.
ಡಬ್ ಹಾಕಿ.
ಹಾ, ಆ 33 ಕೋಟಿ ದೇವತೆಗೆಲ್ಲ ರಾವಣ ಡಬ್ ಹಾಕಿ ಎಷ್ಟು ದಿವಸ ತುಳ್ದಾನ ಹೇಳ ಸಾಕು.
ಹೌದ್ ಹೌದು ಹೌದು ಹೌದು.
ಎಷ್ಟು ದಿವಸ ರಾವಣ ಕಾಲ ತೆಳಗ ನಿನ್ನ 33 ಕೋಟಿ ದೇವತೆಗಳು ಇದ್ರು.
ಇದು ಒಂದೇ ಹೇಳಿ ಹೋಗ್ರಿ ಇವತ್ತು ಇಲ್ಲಿ ಗುರ್ಲಾಪುರದಾಗ.
ಏಯ್ ಹೇಳ್ತಾರ ತಡಿಲ.
ಹಾ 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 ಹೇಳಾಕ ಬಂದಾರತ್ತೀರಿ.
ಹಾ, 33 ಕೋಟಿ ದೇವತೆರನ್ನೆಲ್ಲ ಡಬ್ ಹಾಕಿ ತುಳ್ದಾನ ಅಂದ್ರ ನಿಮ್ಮ ದೇವರೆಲ್ಲ ಪೆೌಂಟಿಗೆ ಆಗಬೇಕಾದ್ರ
ಹೌದ್ ಹೌದ್
ಎಷ್ಟು ದಿವಸ ಆ ರಾವಣನ ಕಾಲ ತೆಳಗ ನಿಮ್ಮ ದೇವತೆಗಳು ಬಿದ್ದಿದ್ರು.
ಹೌದು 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 ಹೌದು.
ಅವ ಹೇಳಕ್ಕೂ ಕಾಕ ಅಲ್ಲಿ ಹೇಳ್ತಾನ ನೋಡಲ್ಲಿ ತೂಗೊಡ್ಯಾತಾನ.
ಹಾ
ಅದಕ್ಕ ಇನ್ನು ಬಹಳ ಮಾತಾಡುದು ಬೇಡ. ನಮ್ಮ ಅಣ್ಣವ್ರು ಇನ್ನೊಂದು ಮಾತು ಹೇಳಿದ್ರು ಕಮಿಟಿ ಅವರು, ಹಾಲು ಮತದೊಳಗ ಸತ್ಯ ಸಿದ್ಧರ ಸಿದ್ಧಾರ್ಥಿಕೆ ಒಳಗ
ಹೌದ್. ಏನತ್ರಿಪ್ಪ? ಹೌದ್. ಅವ್ರ ಪಾಲಾಟ ಹಿಡ್ಕೊಂಡ್ರ ಪ್ರಶ್ನೆ ಒಂದು ಕೇಳೋದು ಮರ್ತಿರ್ಲ.
ಇಲ್ಲ ಅವ್ರು ಹೇಳಿದ್ರು ನಮ್ ಕಡೆ ಯಾವ್ದು ಬುಕ್ ಇಲ್ಲ, ಬುಕ್ಕಾದವ್ರು ನಾವು ಅಲ್ಲ,
ಹೌದ್. ಹುಡುಕ್ಯಾಡ್ರಿ ಬಿ ಗಾಡ್ಯಾಗ ಒಂದು ಬುಕ್ ಸಿಗಂಗಿಲ್ಲ.
ನಾವು ತಂದಿಲ್ಲ ಅಂತ ಹೇಳಿದ್ರು ಅವರು. ಯಾಕಂದ್ರ ತಮ್ಮ ಬಲ್ಲೆ ಏನದಲ್ಲ ಅಷ್ಟ ಅವ್ರು ಮಾತಾಡ್ಯಾರ.
ಹೌದ್.
ಆ ಕಮಿಟಿ ಅವರು ನೀವು ಹಾಲು ಮತದೊಳಗ ಅವರಿಗೆ ಕರಜಿಗೆ ಅವ್ರು ನಮ್ಮ ತಂಗಿಗೆ ಒಂದು ಪ್ರಶ್ನೆ ಕೇಳ್ರಿ ಅಂತೇಳಿ ಎಲ್ಲಾರು ತಾಳಿ ಕೊಟ್ರ ಹಾಲು ಮತದಾಗ ಒಂದು ಪ್ರಶ್ನೆ ಕೇಳ್ತನು, ಬ್ಯಾಡ್ರಿ ಇಟ್ಟೆ ದೈತ್ರ ಮತ್ತು ದೇವತೆಗಳು ಇಟ್ಟೆ ಮಾತಾಡ್ರಿ ಅಂದ್ರ ಇಟ್ಟೆ ಮಾತಾಡುದದ.
ಹಾ
ಕೇಳಿದ್ರ ಒಂದ್ಸಲ ಜೋರಾಗಿ ತಾಳಿ ಹೊಡ್ರಿ ನೀವು ಕೇಳ್ತಾನ.
ಅಯ್ಯೋ, ತಾಳಿ ಅಂದ್ರೆ ತಿಳಿಯಂಗಿಲ್ಲ ಚಪ್ಪಳಿಗನ್ರಿ.
ಹಾ ಏ ಎಲ್ಲಾ ತಿಳಿತದ.
ಹಾ ಹಾ ಹಾ
ಹಾ, ಅಲ್ಲಿ ಅಜ್ಜ ನೋಡಿ ಎದ್ದು ನಿಂತು ಹೊಡ್ಯಾತಾನ, ಮಾಸ್ತರ್ ಗೊತ್ತಾಗ್ಲಿ ಅಂತೇಳಿ ಹಸಿರು ಟವಲ್ ಐತದು.
ಹಾ ರೈತ ಸಂಘದ ಮುಖಂಡ್ರ ಅದಾರ್ರಿ ಅವ್ರ.
ಹಾ ಹಾ ರೀ, ಅಷ್ಟೇ ಇಲ್ರಿ.
ಹೌದ್ ಹೌದ್.
ಹಾ, ಅವ್ರ ಬುಕ್ಕ ತಂದಿಲ್ಲತ್ತ
ಅಲ್ಲಿ ಹೋಗಿ ನೋಡಿ ಬರ್ನು ಬೇರೆ ಏನಾತಿದ್ರಲ್ಲ.
ಇಲ್ಲ ಸಂದಿಗಿಂದು ಹಾಜರಿ ಹಾಡ ಕೇಳೋರ್ ಹೆಂಗ ಇಲ್ಲ. ಯಾಕಂದ್ರ ಅವ್ರ ಬಲ್ಲೆ ಎಷ್ಟು ಸಾಹಿತ್ಯದ ಎಷ್ಟು ಇದನ್ನದಲ್ಲ ಅವರು ಮಾತಾಡ್ಯಾರ ನಮ್. ಯಾಕಂದ್ರ
ಗೊತ್ತಿದ್ದಟರ ಹೇಳಿ, ಗೊತ್ತಿದ್ದಟರ ಹೇಳಿ ಒಂದು ಕೇಳ್ರಿ ನೀವು.
ಇಲ್ಲ ಬ್ಯಾಡ, ಯಾಕಂದ್ರ ನಮ್ಮ ಅಣ್ಣಗಳೆಲ್ಲ ಅವ್ರ ಕಡೆ ಬುಕ್ ಇಲ್ಲ, ಬ್ಯಾಡಪ್ಪ ಕೇಳಬೇಡ್ರಿ ಅಂದ ಮೇಲತ್ತ ಕಮಿಟಿ ಅವ್ರು ಏನ್ ಚೌಕಟ್ ಹಾಕ್ಯಾರಲ್ಲ, ಇವತ್ತ ಅವ್ರು ಎಷ್ಟು ಹಾಡತಾರ ಎಷ್ಟು ಮಾತಾಡತಾರ ಅಷ್ಟೇ ಮಾಡುದು ನಮ್ ಕೆಲ್ಸದ ಎಲ್ಲನ್ನ.
ಹಾ ಹಾ ಹೌದ್
ಅದಕ್ಕಿನ್ನ ಬಾಳೇನು ಮಾತನಾಡ್ಲಾರ್ದೆ
ಹೌದ್.
ಯಾವ ನನ್ನವ್ವ. ಯಾಕಂದ್ರ ನೋಡ್ರಿ ನಮ್ಮ ಅವ್ದ್ಯಾರು ಬಹಳ ಚಂದ ನಮ್ ಕಡೆನೂ ಕೂತಿರ್ತಾರ, ಬರೇ ಕಿಲ್ ಬಿಲ್ ಕಿಲ್ ಬಿಲ್ ಕಿಲ್ ಬಿಲ್ ಕಿಲ್ ಬಿಲ್ ಮಾತಾಡ್ತಿರ್ತಾರ.
ಹೆಂಗ್ರಿಪ್ಪ? ಯಾಕೆ ಮಾತಾಡ್ತಿರ್ತಾರತ್ತೀರಿಪ್ಪ ಅವ್ರು ಜಾತ್ರೆ ಒಳಗದು?
ಅವ್ರು ಯಾಕೆ ಮಾತಾಡ್ತಾರ ಅಂದ್ರೆ ಈಗ ನಮ್ಮ ಲಕ್ಕೋನ್ ಜಾತ್ರೆ ನಡ್ದೈತೆ, ಇಂಥ ಜಾತ್ರೆಗ ಬಂದು ಕಲ್ಲವ ಮಲ್ಲವ ನಿಂಬೆವ ನಿಲವ ಎಲ್ಲ ಕೂಡಿರ್ತಾರು.
ಹೌದು, ಮಾತಾಡ್ತಿರ್ತಾರ.
ಆ ಬಗಲಾಗ ಒಂದ್ ಇರ್ತೈತೆ, ಕೈಯಾಗ ಒಂದ್ ಎಳ್ಕೊತ ಬಂದಿರ್ತಾರ.
ಹೌದು.
ಅದ್ರಾಗ ನಿಂಬೆವ್ ಕೇಳ್ತಾಳ, ಏನ್ ಯವ್ವ ಆರಾಮದೇನ, ನಿನ್ ಗಂಡ ಕುಡಿದ್ ಬಿಟ್ಟಾನೋ ನಿನ್ನ ಕುಡಿತಾನ?
ಏನತ್ತ? ಆರಾಮದನು ಇಲ್ಲಿ ಬಿಟ್ಟಿಲ್ಲವ.
ಅದ್ರಾಗ ಮತ್ತ ಸಂಘ ಕೇಳ್ತಾಳ, ಇದ್ಯಾರ್ದ ಕಲ್ಲವು ಬಗಲಂದು, ಇದು ಮಗಳು ಮಲ್ಲವಂದ, ಇದ್ಯಾರ್ದು, ಇದ್ಯಾರ್ದು ಕೈಯಾಗ ಹಿಡಿದಿದ್ದು, ಇದ್ ನನ್ನ ಕರಿನನ್ ಹಾಂಟಂದು.
ಹೌದ್. ಹೌದು. ಇದ. ಹೌದು. ಹೌದ್. ಹೌದು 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 ಹೌದು.
ನೋಡ್ರಿ ನಮ್ಮ ಉದ್ಯಾರು ಇಂಥವರೇ ಕಲಿಬಿಲ್ಲ ಕಲಿಬಿಲ್ಲ. ಆದ್ರ ನಮ್ಮ ಉದ್ಯಾರ ನೋಡ್ರಿ ಇಲ್ಲಿ ತಲೆ ತುಂಬ ಸೆರಗ ಹೊತ್ಕೊಂಡು
ಹೌದ್. ಈಗ ಒಬ್ರು ಹೊತ್ಕೊಳಕತ್ರ.
ಇಲ್ಲ, ಅವ್ರು ಹೊತ್ಕೊಂಡಾರ ಮೊದಲೇ, ನೀ ನೋಡಿಲ್ಲ. ಅದಕ್ಕೆ ಕೇಳ್ಯಾರ ನಮ್ಮ ಉದ್ಯಾರಿಗೆ, ಯತ್ರ ನರೆತ್ತು ಪೂಜ್ಯರ ಮಂತೆ ತತ್ರ ದೇವತಾ ಅಂತ ಹೇಳ್ಯಾರು.
ಹೌದು. ಏನತ್ತ? ಹೌದ್.
ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜ್ಯ ಭಾವನೆಯಿಂದ ಕಾಣ್ತೀವಲ್ಲ ಅಲ್ಲಿ ಹೆಣ್ಣು ಮಕ್ಕಳ ದೇವತೆ ಸ್ವರೂಪದೊಳಗದಾರ ಅಂತ ಹೇಳ್ಯಾರ.
ಅಲ್ಲಿ ಹೌದ್.
ಅಂತ ನನ್ನ ಉದ್ಯಾರು ಒಂದು ಮಾನವ ಜನ್ಮಕ್ಕೆ ನಮಗ ನಿಮಗ ಜನ್ಮ ಕೊಡಬೇಕಾದ್ರ 9 ತಿಂಗಳ 9 ದಿವಸ ನಮ್ಮ ನಿಮ್ಮನ ಹೊತ್ತು ಈ ಧರಣಿಗೆ ಬಿಡಬೇಕಾದ್ರ 1000 ಚೋಳ ಕಡದಟ್ಟ ತ್ರಾಸ ಮಾಡಿಕೊಂಡು.
ಹೌದ್. ಹೌದ್. 10. ಹೌದ್.
ಯಾಕ ಮಹಾತ್ಮರು ಹೇಳ್ಯಾರು, ಎಲ್ಲಾರ ಕಳ್ಳ ಚೂರ ಅನ್ನಂಗಿಲ್ಲ, ಹಡದ ತಾಯಿ ಕಳ್ಳಟ್ಟೆ ಚೂರ ಅಂತದ.
ಏನತ್ತ? ಹೌದ್.
ಯಾಕ ಎಲ್ಲಾರ ಕಳ್ಳ ಯಾಕ ಚೂರ ಅನ್ನಂಗಿಲ್ಲ? ಮಾತ್ ಕೇಳ್ರಿ. ಪ್ರತಿಯೊಬ್ಬ ಮಗನಿಗೆ ಜನ್ಮ ಕೊಡ್ಬೇಕಾದ್ರ ಹೆಣ್ಣಿರ್ಲಿ ಗಂಡಿರ್ಲಿ ನನ್ನವ್ವ ತನ್ನ ಕರಳನ್ನ ಕಟ್ ಮಾಡಿ ಮಕ್ಕಳಿಗೆ ಜನ್ಮ ಕೊಡ್ತಾಳ.
ಹೌದ್.
ಅದಕ್ಕೆ ಹೇಳ್ತಾರ ಎಲ್ಲಾರ ಕಳ್ಳ ಚೂರ ಅನ್ನಂಗಿಲ್ಲ, ಹಡದ ತಾಯಿ ಕಳ್ಳಟ್ಟೆ ಚೂರ ಅಂತದ.
ಹೌದ್ ಹೌದ್ ಹೌದ್ರಿಪ್ಪ.
ಅದಕ್ಕ ಧರಣಿಗೆ ಬಂದ ಮೇಲತ್ತ ನಿನಗ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ವರ್ಷ ನೆತ್ತಿಗೆ ಎಣ್ಣೆ ವರ್ಷ ನಿನಗೆ ಒಂದೇ ತೂರ್ ತೆಗೆದ ಹಾಸಿಗಾಗಿ ಹೆಚ್ಚಿಗೆ ಮಾಡ್ರು ಕೂಡ ಉಂಡಗಲ ಬಿಟ್ಟು ನಿನ್ನ ಜೋಪಾನ ಮಾಡಿ ಈ ಧರಣಿಗೆ ಬಿಟ್ಟಿರ್ತಕ್ಕಂಥ ನನ್ನವು ಎಂತಾಕಿ 2 ಮನೆಯನ್ನ ಗಳಿಸಿ ಹುಟ್ಟಿದ ಮನಿ ಕೊಟ್ಟ ಮನಿ ಗಳಿಸಿ ಗಂಡನ ಮನಿ ಒಳಗ ತವರ ಮನಿ ಒಳಗ ತಾಯಿ ತಂದಿ ಅಣ್ಣನ ಬಳಗದೊಳಗ ಹುಟ್ಟಿದ ಮನಿ ಬಿಟ್ಟು ಗಂಡ ಮನಿ ಒಳಗ ಆದ ಮೇಲತ್ತ ಭಾವ ಮೈದುನರು ನಿಗ್ಯಾನಿ ಮಕ್ಕಳು ನಾದ್ನ್ಯಾರು.
ಹೌದ್. ಏನ್ ಮಾಡ್ಯಾಳ? ಹೌದು. ಎಂತಾಕ್ರಿಪ್ಪ? ಹೌದ್. ಹೌದ್. ನಗೋಣವರು
ಏ ನೆಗೋರಲ್ಲ, ನಿಗ್ಯಾನ್ಯಾರ.
ಏನ್ ಮಾಡ್ತಾರ?
ಅವರ ಜೋಡಿ ನೆಗೋರ ಇಳ್ಸವ್ರ ಅಲ್ಲ, ಅವ್ರು ನಿಗ್ಯಾನ್ಯಾರು ನಾದ್ನ್ಯಾರ ಅಂದ್ರ ಹೆಣ್ಮಕ್ಳು ಹೆಂಗ ಕನಕ ಚಪಾತಿ ಮಾಡ್ತ್ನಾಗ ಚರ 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 ನಾದತಾರಲ್ಲ, ಹಂಗ ಕಾಡ್ತಾರ, ಅದಕ್ಕ ನಾದ್ನ್ಯಾರ ಅಂದಾರ ಅವ್ರಿಗೆ.
ಹಂಗ ನಾದ್ನಾರನ್ರಿ? ಹೌದ್ ಹೌದು.
ಅಂತವ್ರ ಮನಿ ಒಳಗ ನನ್ನ ನೋವು ಹೆಂಗ ನೋವು ನುಂಗಿ ನಡ್ಕೊಂಡಾಳ.
ಹೌದ್.
ಆ ಪಂಚ ಮುತ್ತೈದೆಗಳನ್ನ ತಗೊಂಡು, ಯಾಕಂದ್ರ ತವರ ಮನಿ ಗಂಡನ ಮನಿ ಎಲ್ಲಾ ಹಸರಿಲ್ಲ ಅಂತೇಳಿ ಹಸರೇ ಉಸಿರಂತ ತಿಳ್ಕೊಂಡ ಬಾಳಿದ ನನ್ನ ಉಣ್ಣ ಮ್ಯಾಗ ಐದೇ ಐದು ನುಡಿ ಕ್ಯಾಲಿ ಹಾಡಿ.
ಹೌದ್. ಹೌದ್. ಹಾ.